ರಾಜ್ಯದಲ್ಲಿ ಕಾಂಗ್ರೆಸ್ 14 ಸ್ಥಾನ ಗೆಲುವು, ಶಾಸಕ ಬಾದರ್ಲಿ ಭರವಸೆ. ಸಿಂಧನೂರು: ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವು 14 ಸ್ಥಾನವನ್ನು ಗೆಲ್ಲುವುದು ಖಚಿತ. BJP ಪಕ್ಷವು ಜನರ ತುಟಿಗೆ ತುಪ್ಪ ಹಚ್ಚುವ ಕೆಲಸ ಮಾಡುತ್ತಿದೆ. ಕೊಪ್ಪಳ ಲೋಕಸಭಾ ಅಭ್ಯರ್ಥಿ ರಾಜಶೇಖರ್ ಹಿಟ್ನಾಳ್ ವಿಜಯಶಾಲಿಯಾಗುವುದು 100ಕ್ಕೆ 100ರಷ್ಟು ಸತ್ಯ ಎಂದು ಶಾಸಕ ಹಂಪನಗೌಡ ಬಾದರ್ಲಿ ಹೇಳಿದರು. ಈ ಕುರಿತು ನಗರದ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗಂಗಾವತಿ ಶಾಸಕ ಜನಾರ್ದನ ರೆಡ್ಡಿ ಅವರು ನಾಲಿಗೆ ಇದೆ ಎಂದು ಏನೇನೋ ಮಾತನಾಡುವುದು ತಪ್ಪು. ನಾನು Congress ಪಕ್ಷದ ನಿಷ್ಠಾವಂತ ವ್ಯಕ್ತಿ. ನಮ್ಮ ಪಕ್ಷದ ಅಭ್ಯರ್ಥಿಯ ಗೆಲುವಿಗಾಗಿ ಪ್ರಚಾರ ಕೈಗೊಂಡಿದ್ದು, ಇದೇ ತಿಂಗಳು 13ರಂದು 3 ZP ಕ್ಷೇತ್ರಗಳಾದ ಸಾಲಗುಂದ, ರೌಂಡ್ಕುಂದ ಮತ್ತು ಗಾಂಧಿನಗರದಲ್ಲಿ ಬಹಿರಂಗ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕಾಜಾ ಮಲ್ಲಿಕ್, ಅನಿಲ್ ಕುಮಾರ್ ಸೇರಿದಂತೆ ಅನೇಕರು ಇದ್ದರು.
ಶಬ್ದಗಳನ್ನು ಅವ್ರು ಹೇಳ್ತಾರೆ. ಒಂದ್ಸಲ ಅಲ್ಲಿ ಬಂದು ಗಂಗಾವತಿಯಲ್ಲಿ ಇಂಡಿಪೆಂಡೆಂಟ್ ನಿಂತು ಪಾರ್ಟಿ ಮಾಡಿ ಗೆದ್ದರು. ಈಗ ಮತ್ತೆ ಹೋಗಿ BJPಗೆ ಸೇರಿದರು. ಅವ್ರಿಗೆ ರೂಢಾಗಿ ಹೋಗಿದೆ ಈಗ ಪಕ್ಷ ಚೇಂಜ್ ಮಾಡೋದು, ಆಮೇಲೆ ಒಬ್ಬರನ್ನ ವೈಯಕ್ತಿಕವಾಗಿ ಅವ್ರ ಮೇಲೆ ಗೂಬೆ ಕುಂದರ್ಸೋದು, ಇದು ಒಳ್ಳೆಯದಲ್ಲ. ನಾವು ನಿಷ್ಠೆಯಿಂದ ನಾನು ಎಂದು Congress ಸೇರಿನ ಅವತ್ತಿಲಿದ್ದ ಇವತ್ತಿನವರೆಗೂ Congress ಕಟ್ಟ ಅಭಿಮಾನಿಯಾಗಿ ನಿಷ್ಠೆಯಿಂದ ದುಡಿದಿದ್ದೀವಿ ನಾವು. ಯಾರು ಮುಲಾಜಿಗಿಲ್ಲ, ಯಾವ ಜಾತಿಗೆ ಒಳಗಾಗಿಲ್ಲ, ಯಾರಿಗೆ ಒಳಗಾಗಿಲ್ಲ, ಪ್ರಶ್ನೆನೇ ಇಲ್ಲ. ಅದು BJP ಮಾಡೋದು. BJP ಭಾಳ ಸಲ ಕರೆದಾರ, ನೀವೇ ಹೇಳಿರಿ ಯಾವಾಗ ಹೋಗ್ತಾರೆ ಯಾವಾಗ ಹೋಗ್ತಾರೆ ಅಂತ ಒಂದು 50 ಸಲ ಕೇಳಿರಿ ನನಗೆ. yediyurappa ನವ್ರು ಮಾತಾಡಿದ್ದು ವೈರಲ್ ಮಾಡಿರಿ, ಇವ್ರು ಮಾತಾಡಿದ್ದು ವೈರಲ್ ಮಾಡಿ ಹೋಗಿವ ನಾವು. ಮತ್ತು ನಮ್ಮ ನಿಷ್ಠೆನ, Congress ನಿಷ್ಠೆನ ಪ್ರಶ್ನೆ ಮಾಡೋಕೆ ಈ ತಾಲೂಕಿನಲ್ಲಿ ಮುಖಂಡರಿಗೆ ಮತ್ತು ತಾಲೂಕಿನಲ್ಲಿ ಯಾರಿಗೂ ಅಧಿಕಾರ ಇಲ್ಲ.
ಜನಾರ್ದನ್ ರೆಡ್ಡಿ ಮಾತಾಡ್ರೆ ಆ ವಿಡಿಯೋ ವೈರಲ್ ಆಗಿದೆ.
ಅಲ್ಲ, ಅವ್ರು ಮಾತಾಡ್ಯಾರ, ಅವ್ರು ಮಾತಾಡಿರ್ಬೋದು, ಅವ್ರಿಗೆ ನಾಲಿಗೆ ಕೊಟ್ಟನ ಮಾತಾಡ್ತಾರೆ, ಅದು ಒಳ್ಳೇದಲ್ಲ ಅದು. ಈಗ ನಾನು ಹೇಳ್ತೀನಿ, ಜನಾರ್ದನ್ ರೆಡ್ಡಿ ಒಳಗೆ BJP ಮಾಡಂತ ಹೇಳ್ತಾನೆ, ಒಳಗೆ Congress ಗೆ ಹಾಕಂತ ಹೇಳಿದಂದ್ರೆ
ಮೊನ್ನೆ MLC Rajya Sabha Congress ಮಾಡ್ಯಾರ.
ಈ Congress ಗೆ ಮಾಡಿದ್ರು, BJP ಸೇರಿದ್ರು, ಇಂಡಿಪೆಂಡೆಂಟ್ ಗೆದ್ದರು.
ರೆಡ್ಡಿ.
ಅವ್ರ ತನಕ ಏನು ತತ್ವ ಸಿದ್ಧಾಂತಗಳಿದಾವೆ ಏನಾದರೂ? ಅಂಥವ್ರು ಭಾಳ ಹೈಲೈಟ್ ಮಾಡಿ ಬರೀತೀರಿ. ನಾವು ಹೇಳಿದ್ರು ಬರೆಯೋಕೆ, ನಾವು
ಇನ್ನೂ ಹೈಲೈಟ್ ಮಾಡ್ತೀವಿ ಸರ್. ಈಗ ಒಳ ಒಳ Congress ಮಾಡಕತ್ತಾರ
ವೈರಲ್ ಆಗಿದೆ.
ಹೇಳಿದ್ರು ಬರೆಯೋಕ್ಕೆಲ್ಲ.
ಜನ ಜನ.
8 ಕ್ಷೇತ್ರ ಬರ್ತಾವ. ಈಗ ಬಯ್ಯಪ್ಪ ರಾಮರೇಗೌಡರು, ಹಂಪನಗೌಡರು ಮತ್ತು ಬಸವರಾಜ ರೆಡ್ಡಿ ಅವರು, ಇವ್ರು ಎಷ್ಟು ಹಾಕ್ತಾರೆ ಗೊತ್ತಾ?
28ರಲ್ಲಿ ಕನಿಷ್ಠ 10ರಿಂದ 15 ಮೇಲ್ಪಟ್ಟು Congress ಪಕ್ಷದ ಅಭ್ಯರ್ಥಿಗಳು ಗೆಲ್ತಾರೆ ಲೋಕಸಭೆಗೆ. ಅದರಲ್ಲಿ ಕೊಪ್ಪಳ ಸೇರಿಕೊಂಡು, ಕೊಪ್ಪಳ ರಾಯಚೂರನ್ನು ಸೇರಿಕೊಂಡು, ಗುಲ್ಬರ್ಗ ಭಾಗದಲ್ಲಿ ಹೆಚ್ಚು ಕಡಿಮೆ ಗುಲ್ಬರ್ಗ, ರಾಯಚೂರು, ಕೊಪ್ಪಳ ಇವು ನಿಚ್ಚಳವಾದ ಬಹುಮತದೊಂದಿಗೆ ಬರ್ತಕ್ಕಂಥ ಅವಕಾಶಗಳು ಎದ್ದು ಕಾಣಿಸ್ತಾವೆ
ಕಲ್ಯಾಣ ಕರ್ನಾಟಕ ಭಾಗದವರು.
ಕಲ್ಯಾಣ ಕರ್ನಾಟಕದಲ್ಲಿ. ಇನ್ನು ಬಳ್ಳಾರಿ ಮತ್ತು ನಮ್ಮ ಬೀದರ್ ಇವು ಹೆಚ್ಚು ಕಡಿಮೆ ಫೈಟ್ ಅದಾವ, ಫೈಟ್ ಐತೆ.
ಟಫ್ ಅದಾವ. ಹ್ಞೂ ಹ್ಞೂ ಹ್ಞೂ.
ಮತ್ತೇನು ಬೇಕು ನಿಮ್ಗೆ?
ಸರ್, ಈಗ ಶಿವರಾಜ್ ತಂಗಡಗಿ.
ಕೊಪ್ಪಳ ಸೇರಿ ಎಲ್ಲ ತಾಲೂಕದಲ್ಲಿ ಕಾರ್ಯಕರ್ತರ ಸಭೆ ಮುಗಿಸ್ಬಿಟ್ಟಿವಿ. ಸಿನ್ನೂರಾಗ ಆಗಿದೆ, ಲಿಂಗಸೂರಾಗ ಆಗಿದೆ, ಎಲ್ಲ ಮಸ್ಕೆಗಾಗಿದೆ, ಸಿರುಗುಪ್ಪ ಆಗಿದೆ, ಕನಕಗಿರಿ ಆಗಿದೆ, ಗಂಗಾವತಿ ಆಗಿದೆ, ಆಮೇಲೆ ಕೊಪ್ಪಳ ಆಗಿದೆ, ಯಲಬುರ್ಗ ಆಗಿದೆ, ಕುಷ್ಟಗಿ ಆಗಿದೆ. ಈಗ ಸೆಕೆಂಡ್ ರೌಂಡು 13ನೇ ತಾರೀಕು ಸಿನ್ನೂರು ತಾಲೂಕಿನಲ್ಲಿ 3 ZP ಕೇಂದ್ರಗಳ ಸ್ಥಾನಗಳಲ್ಲಿ, ಸಾಲಗುಂದ 1 ಬೆಳಗ್ಗೆ 9ರಿಂದ 11 ಗಂಟೆಗೆ ಅಲ್ಲಿ ಅಭ್ಯರ್ಥಿಗಳು ಬರ್ತಾರೆ. ಬಹಿರಂಗ ಸಭೆ, ಸಂಬಂಧಪಟ್ಟ ಉಸ್ತುವಾರಿ ಮಂತ್ರಿಗಳು, ಜಿಲ್ಲಾ ಅಧ್ಯಕ್ಷರುಗಳು, ಒಂದೊಂದು ZPದಲ್ಲಿ ಒಂದೊಂದು.
ಈ ಮೂರು ZP ಸೇರಿ ಒಂದು ಕಡೆ ಸಭೆ.
ಒಂದು.
ಸಾಲಗುಂದ ZP ಕ್ಷೇತ್ರದಲ್ಲಿ ಸಾಲಗುಂದದಲ್ಲಿ ಬಹಿರಂಗ ಸಭೆ ಬೆಳಗ್ಗೆ 9ರಿಂದ 11 ಗಂಟೆವರೆಗೆ, 11-12 ಗಂಟೆವರೆಗೂ.
ಇನ್ನೊಂದು.
ಎರಡನೇದು ರೌಡ್ಕುಂದಿಯಲ್ಲಿ 4 ಗಂಟೆಯಿಂದ 4 ಗಂಟೆಯಿಂದ 6 ಗಂಟೆವರೆಗೂ.
Incoming voice call from Manju, Appaji.
ಮೂರನೇದು 6ರಿಂದ 8ರವರೆಗೂ, 8.